ನಾವೇನು ಬಹಳ ಬಲ್ಲವರಲ್ಲ.
ಹೌದು ಹೌದು.
ಎಲ್ಲಾ ಕೂಡಿ 10-20 ವರ್ಷಗಳ ಕಾಲ ನಾ ಹಾಡುದೈತಿ ಕರೆ ಬರಬರ ಆಯ್ತು.
ಹಾ. ಹೌದು.
ಸುಮಾರು ಒಂದು 3-4 ವರ್ಷ ಆಯ್ತು ನಾ ಮಾತಾಡ್ಲಕತ್ತೆಲ್ಲ ಕೂಡಿ.
ಹೌದು ಹೌದು.
ನನಗೆ ಎಟ್ಟ ಬುದ್ಧಿ ಕೊಟ್ರೆ ಅಷ್ಟರ ಮಟ್ಟಿಗೆ ನಾ ಎಲ್ಲರಿಗೂ ಹೇಳ್ಕೊತ ಹೋಗಿನಿ.
ಹಾ ಹಾ.
ಅದಕ್ಕ ನಮ್ಮ ಸಾಹೇಬರೊಂದು ಮಾತು ಬಹಳ ಚಂದ ಹೇಳಿದ್ರು ನಮಗ.
ಏನಿಪ್ಪ ಮಾತ?
ಪ್ರಥಮದಲ್ಲಿ ಸಾಬು ನೀ ದೇವರ ಕಲಿದ್ರೆ ಕಲ್ಕೊ ಅಂದ್ರು, ಕುಲಕರ್ಣಿ ಕಲ್ಕೊ ಅಂದ್ರ ಅವ್ರು.
ಹಾ, ಕುಲಕರ್ಣಿ ಅವ್ರು ನೋಡಿ ಕಲಿ.
ಯಾಕ್ರಿ ನೀವೆಲ್ಲ ಕೇಳಿರಿ, ನಮ್ಮ ತಾದ್ರೆಲ್ಲ ಕೇಳ್ಯಾರ ಅವ್ರು.
ಹೌದು ಹೌದು.
ಯಾಕ್ರಿ ಅಶೋಕನವ್ರು ಮಂಜುನ ಕೇಳಿಲ್ಲ ನಮ್ಗವ್ರು.
ಹಾ, ಕೇಳ್ಯಾರ ಕೇಳ್ಯಾರ. ನಮ್ಮ ಮಾಯಿ ನಿಮ್ಮ ಎತ್ತು.
ನಾವೇನು ಕರ್ದೀವಿ ದೇವ್ರ?
ಹೌದು.
ಶಿವನೇ ನಮ್ಮ ಈ ದೇವರ ಬಂದನ ಗೇತ ನಾವು ಕರ್ದೀವು.
ಹೌದು.
ಸಾಹೇಬ್ರ ಅವರು ಶಿವನೇ ನಮ್ಮ ಆಯಿ ದೇವರ ಬಂದನ ಗೇತ ಹೇಳ್ತಾರ.
ಏನತ್ತ? ಆಯ ಮುತ್ಯಾನು.
ಸಾಹೇಬ್ರ, ಉಣ್ಣೆ ಕೆಂಚಲದಳು ಹುಟ್ಟಿ ಉಣ್ಣದು ನೊರಿ ಹಾಲು.
ಹೌದಾ?
ಉಣ್ಣೆ ಕೆಂಚಲದಳು ಹುಟ್ಟಿ ಉಣ್ಣದು ನೊರಿ ಹಾಲು.
ಹೌದು.
ಉಣ್ಣದಿರಲು ಉಣ್ಣಿಗೂ ಕಷ್ಟ ಸರ್ವಜ್ಞ ಅಂತ ಹೇಳ್ತಾನವ.
ಹಾ, ಇದೇ ಮಾತು ಯಾಕೆ ಹೇಳಿದ್ರು ಅವರು?
ಆಕಳ ಕೆಂಚಲದೊಳಗ ಉಣ್ಣೆ ಹುಟ್ಟ್ಯಾದ,
ಅವನು ಹುಟ್ಟಾಳ್ರಿಪ್ಪ.
ಅದ್ರ ಕರ್ಮಾನುಸಾರ ಅದಕ್ಕೇನು ಸಿಕ್ಕದ?
ರಕ್ತನು ಸಿಕ್ಕದ.
ಅದಕ್ಕೆ ಹಾಲನ್ನಂತ ಸಿಗಬೇಕಾದ್ರೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕ್ರಿಪ್ಪ?
ಆಕಳ ಹೊಟ್ಟೆಲೆ ಕರ ಹುಟ್ಟಬೇಕಾಕ್ಕದ.
ಹಾ, ಹೋರಿಕರಾಗಿ.
ಏಯ್, ಹೋರಿ ಕರಲ್ಲಿ ಹೆಂಗಾರ ಇರ್ಲಿ, ಆಕಳ ಕರ ಹುಟ್ಟಿದ್ರೆ ಮಾತ್ರ ಅದಕ್ಕೆ ಹಾಲನ್ನಂತ ಸಿಗ್ತದ.
ಹಾ, ಹೌದು. ಅಮೃತಂದ ಸಿಗ್ತದ.
ಮಧುಗೋಣ ಮುತ್ತನ ಕೈಯಾಗ 20-30 ವರ್ಷ ದುಡ್ದಿರ್ಕರೆ ನೀವು,
ವಿದ್ಯಾ ಬುದ್ಧಿ ಕಲ್ತಿರಿ ಕರೆ.
ವಿದ್ಯಾಬುದ್ಧಿ ಕಲ್ತಿರ್ಕರೆ.
ಹಾ,
ಮಧುಗೋಣ ಮುತ್ತನ ಹಾಲು ಕುಡ್ದಿಲ್ಲ ನೀವು, ಬರೇ ಮಧುಗೋಣ ಮುತ್ತ ರಗತಾನೆ ಕುಡ್ದಿರ ಮತ್ತೆ ತಿಳ್ದಂಗ ಆಯ್ತು ನೀವು.
ಮುತ್ಯಾನ. ಹಾ, ನಮ್ಮ ಎತ್ತ ನಿಮ್ಮ ಎತ್ತ ಇಲ್ಯಾಕೆ ಬರ್ತಾರ ಆಯಗಳವರು?
ಶಿವನೇ ನಮ್ಮ ದೇವರ ಅಯ್ಯ ನಮ್ಮಯ್ಯ ಆಯಿ ಅಯ್ಯ, ಅಯ್ಯ ಅಂದ್ರೆ ಗಂಡು, ಆಯಿ ಅಂದ್ರೆ ಹೆಣ್ಣು, ನೀವು ಒಪ್ಕೊತ ಮಾತ.
ಹೌದು.
ಶಿವನೇ ನಮ್ಮ ಈ ದೇವರ ಬಂದನ ಗೀತೆ ನಾವು ಹಾಡಿವು.
ಹೌದು.
ಏನ್ ನಾವು ಹಾಡಿದ ಆಯ ತಡೆದ ರೆಕಾರ್ಡಿಂಗ್ ಮಾಡಿರು ಸ್ವಲ್ಪ ತೋರಿಸ್ರ, ನಾವೇ ಒಪ್ಕೊಳ್ಳುವಂತ ಮಾತು.
ಹೌದು. ಹಾ, ಆಯ ದೇವ್ರು ಒಪ್ಕೋತೇವು. ಹಾ,
ಯಾಕ್ರಿ ರಘು ಸಕರ? ಹೌದಿಲ್ಲ? ತಪ್ಪಂದ್ರ ಕೋರ್ಟ್ ಮಾಫಿ ಕೊಡ್ತದೆ.
ಹೌದಾ?
ನಾ ತಪ್ಪ ಮಾಡಿನಪ್ಪ ಅಂದ್ರೆ ನನಗೂ ನೀವು ವಿಧಿ ಅದಕ್ಕೆ ಸಂಬಂಧ ಇಲ್ಲ.
ಹೌದು.
ನಾ ಪ್ರತಿಯೊಂದು ಪಳಿ ಒಳಗ, ಪ್ರತಿಯೊಂದು ಪಳಿ ಒಳಗ ದೇವರ ಕರಿಬೇಕಾದ್ರ ಶಿವನೇ ನಮ್ಮ ಈ ದೇವರ ಬಂದನ ಗೀತ ಪ್ರತಿಯೊಂದು ಶಬ್ದ ಕರೆದನ.
ಹಾ, ಏನಾಯ್ತು? ಹೌದು. ಹೌದು, ಪ್ರತಿಯೊಂದು ಶಬ್ದ ಕಲ್ದೀವಿ.
ಇದೇನು ವಿಶೇಷತೆ? ಇದು ಪ್ರಶ್ನೆ ಕೇಳುವಂತ ಮಾತು ಅಲ್ಲ.
ಹೌದು, ನಿಮ್ದು ಅಲ್ಲಿದು.
ಒಂದು ಮಾತ ನಿಮಗೆ ಜನರದ ಒಂದು ಮಾತು ಕೇಳ್ತಾನೆ.
ಏನು?
ಜನರದ ಏನು ಮಾತು ಕೇಳಿದ್ರ, ಈ ಭೂಮಿ ತಲೆ ಮ್ಯಾಲ ಇಬ್ರು ಬಂದಾರ, ಅವ್ರ ಹೊಳಿನ ಹೋಗಿಲ್ಲ.
ಏನು? ಭೂಮಿ ತೆಗೆದ ಏನಾಯ್ತು? ಇಬ್ರು ಬಂದಾರ, ಹಳೇನು ಹೋಗಿಲ್ಲ.
ಹಾ, ಇಬ್ರು ಹೋಗ್ಯಾರ, ಹೊಳ್ಳಿ ಬಂದಿಲ್ಲ ಅವರು.
ಹಾ ಹಾ. ಅವ್ರು ಯಾರು?
ಅವ್ರು ಯಾರು? ಬಾಂಧವ್ರು ಯಾರು, ಹೋದವ್ರು ಯಾರು? ರಘು ಸಕ್ಕರ್ ಬೇಕಲ್ಲ. ಅದೇ ಇಬ್ರು ಬಂದವ್ರು ಹೋದವ್ರು, ಯಾರು ಬಂದ್ರು ಯಾರು ಹೋದ್ರು.
ಹಾ.
ಏನ್ ರಾಜು ಸಾಕರ್ ಹೇಳ್ತಾನೋ?
ಹೌದು.
ಹಾ? ಇಲ್ಲ, ಅವ್ ಪಾರ್ಟಿ ಅದಾವ್ರಿ. ನಮ್ಮ ಸಾಹೇಬ್ರಿಟ್ಟು ಹಳೆ ಅಂದ್ರೆ ಹೊತ್ತಿಸ್ ಮಾತಾಡ್ಬೇಕಾದ್ರೆ ಇದಕ್ಕೆ ಪುಟ್ಟು ಹಾಕಿದವ್ರು ರಾಜು ಸಾಕರೇ, ನಮ್ಗೆಲ್ಲ ಗೊತ್ತದ ಇವು.
ಹೌದು. ಹಾ.
ಹಾ, ಇಟ್ಟೆಲ್ಲ ಮಾತಾಡ್ಬೇಕು ಸಾಹೇಬ್ರ ಆದ್ರೆ ಬಹಳ ಕಠಿಣ ಮಾತದ.
ಹೌದು.
ಸಾಹೇಬ್ರ ನಾ ಇಲ್ಲಿ ಇದ್ದಿದ್ದು ಹೆಂಗ್ ಗೊತ್ತದ? ಇಟ್ಟೆಲ್ಲ ಇರ್ದಿದ್ದು ಹಳೆ ಆದ್ರೆ ಅಟ್ಟೆ ಗೊತ್ತದ, ಒಪ್ಕೋತನ.
ಹಾ. ಹೌದು.
ಕರೆ ಎಟ್ಟು ನಮ್ಮ ಬಗ್ಗೆ ವರ್ಣನೆ ಮಾಡಿದ್ರು ಸಾಹೇಬ್ರಿ.
ಹೌದು ಹೌದು. ಇರ್ಲ, ಊರ ಹಳೆ ಅಂತೇಳಿ ಊರನ ಮಾಡ್ಯಾರ.
ಹೇಳಿದ್ರ ಮಾತು ಬಹಳ ಚಂದ ಅವರು.
ಹಾ.
ಎಲ್ಲಾ ಹಳೆಗಳು ಬಂದದಾರ, ಸಾಬೂನ್ ಒಬ್ಬನ್ ತಂದು ಇಟ್ಕೊಂಡ್ರ ಆಯ್ತು.
ಹಾ.
ಇಟ್ಕೊಂಡ್ರೆ ಕರೆ ಜಾಗನೇ ಕೊಟ್ಟಿಲ್ಲ ಹೋಗ್ತಾರ.
ಹಾ, ಆಧಾರ್ ಕಾರ್ಡ್ ಬೇಕಲ್ಲ, ಇಲ್ಲಿ ಇರ್ತಾರ ಅವರು.
ನಾ ಎಂದೂ ಏನು ಬಗ್ಸಿಲ್ಲ, ನಾ ಎಂದೂ ಏನು ಬಯಸಂಗೂ ಇಲ್ಲ.
ಹಾ ಹಾ. ಹೌದು.
ನಮಗ ಭಗವಂತ ಕೊಡಬೇಕು, ನಾವು ತಿನ್ಬೇಕು.
ಹೌದು ಹೌದು.
ಜಾತ್ರೆ ಗಾಡಿ ತೆಗದಟ್ಟ ಚಾವಿ ಆಡ್ತಿರ್ತಿ ಅಟ್ಟೆ ಬುರ್ರತ್ತದ.
ಹೌದು.
ಈಗ ಈ ಇಟ್ಟಂಗ ಎಷ್ಟೋ ಮಂದಿ ಗೊತ್ತದ.
ಹಾ.
ಆ ಏನ್ ಬೆಸ್ ಸ್ಟ್ಯಾಂಡ್ ಕಾಣ್ತದಲ್ರಿ?
ಹೌದು.
ಬೆಸ್ ಸ್ಟ್ಯಾಂಡ್ ಒಟ್ಟು ಮ್ಯಾಗ ಒಟ್ಟು ಅಳಿಯಾಗೊಳರ್ತೆ ಊರ್ ಚಂದ ಕಾಣ್ತದ. ಇದು ನಿಮ್ಗೆ ತಲೆಯಾಗಿರಿ ಮೊದಲು ಇಟ್ಟಂಗ ಅದಾವ್ರಿ.
ಹೌದು ಹೌದು.
ಹಾ, ಜೇನ್ ಕರ್ತ ಅಳಿಯಾಗಳು ಊರಾಗ ವಾಪರ್ಲಿಕ್ಕಪ್ಪ ಅಂದ್ರ ಬರೀ ಹಳಿ ಹಾಳು ಮನೆ ಗಾಡಿ ನೋಡ್ದಾಕಿತ್ತು ಇಟ್ಟಂಗ. ಎಲ್ಲಿದ ಮನೆ ಹುಡುಕ್ಯಾರ ಚಿಮ್ಲಾಸ್ ಹುಡುಕ್ಯಾಡ್ಬೇಕಾಕಿತ್ತು. ಯಾಕೆ ಹೋಗ್ತಾ ಇದಾರೆ ಕರೆ ಹೇಳ್ರಿ ಮತ್ತೆ ನೀವು ಎಲ್ಲಾ ತಾಟ್ಪಟ್ಟಾಗದಾರ ಮಂದಿ ಎಲ್ಲ.
ಊರ ಮಂದಿ
ಇಲ್ಲ ಜನ ಮಂದಿ ನಗು ಕಾಲ ಹೇಳೋ ಸೌಕರ್ಯ ನೀವು ತಪ್ಪು ತಿಳ್ಕೊಬೇಡ್ರಿ. ಹೇಳ್ರಿ.
ಸಿಟ್ಟು ಬರೋದ್ ಕರೀಲಿ.
ಇರ್ಲಿ, ನಮ್ ಹಿರಿಯರಿಗೆ ಬಹಳ ಸಿಟ್ಟು ಬರ್ಲಾಕತ್ತದ ಇಟ್ಟಂಗಳ ಬಗ್ಗೆ ಮಾತಾಡೋದಕ್ಕೆ. ಅದೇ ತಪ್ಪು ತಿಳ್ಕೊಬೇಡ್ರಿ.
ಹೌದು, ಇರ್ಲಿ.
ಇಲ್ಲಿ ಮಾತಾಡೋದಟ್ಟದ ಇಟ್ಟಂಗ ಸುಮಾರು ನಾವು ಅನ್ನಂಗಿಲ್ಲ.
ಹೌದು ಹೌದು.
ನಮ್ಮೂರದು ನನ್ನೂರದು ಇದು ಕೂಡ. ನಾಳೆ ಅದನ್ನ ಹಾಕಿರಂದ ನಮ್ಮ ಮನಿ ಮಗ ಅಂತ ಮಧ್ಯೆ ನಿಮಗನ ನಾಳೆ ಅಲ್ಲ ಮನಿ ಮಗ ಅದು.
ಹೌದು.
ಅದಕ್ಕೆ ಇರ್ಲಿ, ಹಿರಿಯರಾಗಿರ್ತಕ್ಕಂಥವ್ರು ದೇವ್ರ ಸೇವೆ ಮಾಡಿ ಭಗವಂತನ ನಾಮಸ್ಮರಣೆ ತಿಳ್ಕೊತ ಬಂದಾರ.
ಹೌದು.
ನಮ್ಮ ಸಹಕಲಾವಿದರಾಗಿರ್ತಕ್ಕಂಥವ್ರು ಜಾಕೀರ್ ಸಾಹೇಬ್ರಿಗೆ ಎರಡು ವಿಷಯ ಇಟ್ಟಿದ್ದೆ ನಾವು.
ಹೌದು. ಏನ್ರಿಪ್ಪ ವಿಷಯ?
ನಾ ಶ್ರೇಷ್ಠ ಅಥವಾ ನೀ ಶ್ರೇಷ್ಠ
ನೀ. ಹೌದು.
ಅಂದ ಕಲಕ್ಕ ಸಾಹೇಬ್ರು ಹಿಡ್ಕೊಂಡ್ರ ಬಹಳ ಚಂದ ಹಿಡ್ಕೊಂಡ್ರು.
ಏನ್ ಹಿಡ್ಕೊಂಡ್ರಿಪ್ಪ ಅವ್ರ ಹೊಲ?
ಜಗತ್ತಿನೊಳಗ ನೀನ್ ಅನ್ನೋದು ಬಹಳ ಶ್ರೇಷ್ಠ ಅದ.
ಹಾ, ನೀ ಅನ್ನೋದು ಶ್ರೇಷ್ಠ ಅದ. ಹಾ.
ಈ ಜಗತ್ತ ಉತ್ಪತ್ತಿ ಆದಾಗಬೇಕಾದ್ರ ನಿನ್ನಿಂದ ಜಗತ್ತಿ ಉತ್ಪತ್ತಿ ಎಲ್ಲ ತಿಳ್ಕೊತೆ ಬಂದಾರ ಎಲ್ಲಾರು.
ಹೌದಾ? ಹೌದ್ ಹೌದು, ನಿನ್ನಿಂದ ಆಗತ್ತಿ ಅಂತ ಹೇಳ್ತಾರ.
ಭಗವಂತನಲ್ಲಿ ಇರ್ತದೆ, ಭಗವಂತನಲ್ಲಿ ನಾನು ಅಂತ ಇರ್ತದೆ.
ಏನತ್ತ? ಹಾ.
ಇಟ್ಟು ಮಂದಿ ಸಾಕಿ ಸಲುತ್ತಲ್ಲ ಅಂತೇಳಿ ಭಗವಂತನ ತಲೆ ಎಲ್ಲಾರ ತಲೆ ಇರುವುದೇ
ಎಲ್ಲಾರ್ ಕಡೆ ಇರುದೇ. ಹೌದ್ ಹೌದು.
ಹೌದಿಲ್ಲ?
ಹೌದು.
ಶ್ರೀಶೈಲ, ಒಂದು ಗುರಿ ಮುಟ್ಬೇಕಾದ್ರ, ಒಂದು ಗುರಿ ಮುಟ್ಬೇಕಾದ್ರ ನಾ ಮಾಡಿದ್ರೆ ಅದು ಗುರಿ ಮುಟ್ತದ, ನಾ ಮಾಡ್ಲಿಕ್ಕೆ ಅದು ಗುರಿ ಮುಟ್ಟಂಗಿಲ್ಲ.
ಹಾ. ಹೌದು. ಹಾ. ಹೌದ್ ಹೌದು.
ಎಲ್ಲ ನಿಂದೆ ಪಾತ್ರ ಮನ್ಯಾಗ ಕೂತ್ರು ಏನ್ರ ನಾನು ಹೇಳ್ತೇವೆ ನಾವು.
ಹೌದು.
ಎಂದೂ ದಾಣಿಗೆ ಹತ್ತಂಗಿಲ್ಲ.
ಅಲ್ಲ.
ಸ್ವತಃ ನಾನು ಶಬ್ದ ನನ್ನಲ್ಲೇ ಬತ್ತಪ್ಪ ಅಂದ್ರೆ ಇವತ್ತಿನ ದಿವಸ ಸಿರ್ಸು ಸೌಕರ್ಯ ಇಂತ ಮನಿ ಕಟ್ಟ್ಯಾನ.
ಹೌದಾ? ಹೌದು.
ಇದು ಬಾಜು ಹೊಂದಾಗ ಇದಕ್ಕೆ ಡಬಲ್ ಅಂತಸ್ತು ಕಟ್ಟಬೇಕಂತ ನಾನು ಬತ್ತಪ್ಪ ಅಂದ್ರೆ ನನ್ನಲ್ಲೇ ಅದು ಕಟ್ಟೆ ತೋರಿಸ್ತೀನಿ.
ಹೌದು. ಹೌದು ಹೌದು. ಹಂಗ ಚಲ ಬೇಕು.
ಮತ್ತೆ ಸಿರ್ಸುಗಾರ ಕನೆಕ್ಟ್ ಆದ ಅಂದ್ರೆ ಆಗಂಗಿಲ್ಲ ಕೆಲಸ.
ಹಾ, ಕೆಲಸ ಆಗುದಿಲ್ಲ ಹಂಗ.
ಯಾಕ್ರಿ ಎಲ್ಲ ಕರೆ ಸುಳ್ಳು ಮಾತ? ಅದಕ್ಕ ಇವತ್ತಿನ ದಿವಸ ನಾನು ಅಂತದ್ ಹೆಂಗ ಶ್ರೇಷ್ಠ ಅದ, ಹೆಂಗ ಶ್ರೇಷ್ಠ ಅದಪ್ಪ ಅಂತ ಕೇಳಿದ್ರ ಶ್ರೀಶೈಲ ಹಿರಿಯರು ಹೇಳ್ಯಾರ, ಗೊಳ್ಳ ಸುಳ್ಳ ಒತ್ತು ಬ್ಯಾಡ್ರಿ, ಸತ್ಯ ಸಿದ್ಧೊಳಗೆ ಅಡಕವಾಗಿರ್ತಕ್ಕಂಥ ನಾಯಿಯಲ್ಲಿ ಅನ್ನೋ ಶಬ್ದ ಅದನ್ನ ಮಾತ್ರ ಬಳಕೆ ಮಾಡ್ತಾರೆ ಯಾರು.
ಹಾ. ಹೌದು. ಹೆಂಗ ಶ್ರೇಷ್ಠ ಅದ? ಹೆಂಗ್ರಿಪ್ಪ? ಹೌದು. ಏನ್ ಹೇಳ್ಯಾರ? ಹೌದು. ಹೌದು. ನಾನು ಎಲ್ಲಿ ಬರ್ತದ?
ಎಲ್ಲಿ ಬತ್ತಪ್ಪ ನಾನಂತ ಮಾತಂತ ಕೇಳಿದ್ರ ಅರಕೇರಿ ಗ್ರಾಮದಲ್ಲಿ ಪದ್ಮಾವತಿ ಇದ್ದಳು.
ಎಲ್ಲಿ ಬತ್ತು? ಹೌದು, ಅರಕೆರೆ ಪದ್ಮಾದೇವಿ ಇದ್ರು.
ಮುಮ್ಮೆಟ್ಟಿ ಗುಡ್ಡದ ಮೇಲೆ ಅಂಶದ ಮುತ್ತ ಇದ್ದ.
ಅಂಶದ ಮುತ್ತೆ ಇದ್ದಲ್ರಿಪ್ಪ.
ತಾಯಿನ ಪದ್ಮಾವತಿ ದಿನಂಪ್ರತಿ ಮಾಸಿದ್ದನ ಕೈಯಾಗ ಬುತ್ತಿ ಕೊಟ್ಟು ಕಳಿಸ್ತೇವು.
ಹೌದು. ಹೌದು ಹೌದು, ಬುತ್ತಿ ಕಟ್ಟಿ. ಹೌದು ಹೌದು, ಕಳಿಸ್ತಿಳು.
ಹೌದಿಲ್ಲ? ಬುತ್ತಿ ಕೊಟ್ಟು ಕಳಿಸ್ತೇವು.
ಹಾ.
ಒಂದು ದಿನ ಪದ್ಮಾವತಿ ಹೇಳ್ತಾಳೆ, ಎಲ್ಲೋ ಮಾದಣ್ಣ, ಇವತ್ತಿನ ದಿವಸ ಮಕ್ಕಳ ಫಲ ಬೇಡ್ಕೊಂಬಾರು ಅಂತಬರ ಬೆನ್ನ ಭುಜ ಬೇಡ್ಕೊಂಬ.
ಏನ್ ಹೇಳ್ತಾ? ಹೌದು. ಹೌದು. ಬೆನ್ನು ಭುಜ ಬೆಳ್ಕೊಂಬಾರ ಮದು ತಂದ್ರು ತಾಯಿ.
ಬೇಡ್ಕೊಂಬಂದ್ರು ತಾಯಿ.
ಹೌದು.
ಅವಾಗ ಮಾದನಿಂಗ ಹೇಳ್ತಾನೆ, ತಾಯಿ ಅಂಶದ ಮುತ್ತ ಹೋಗಿ ನಾ ಮಕ್ಕಳನ್ನ ಬೇಡ್ಕೊಂಡೇ ಬರ್ತೀನಿ ಊರಿಗೆ ಅಂತ ಹೇಳಿ ತಾಯಿಗೆ ಮಾತು ಕೊಟ್ಟಾನವ.
ಏನ್ ಹೇಳ್ತಾನ? ಹಾ. ಹೌದು. ಹೌದಾ?
ಯಾಕ್ರಿ? ಮಾಧುಲಿಂಗ ನಾಟ ಗುಡ್ಡಕ್ಕೆ ಹೋಗಿ,
ನಾಲ್ಕರ ಗುಡ್ಡಕ್ಕೆ ಹೋಗಿ.
ನಾಟ ಗುಡ್ಡಕ್ಕೆ ಹೋಗಿ ಬುತ್ತಿ ಇಟ್ಟು ಮುತ್ತೆ ಅಂಶದ ಮುತ್ತನ ಬಂದ.
ಹೌದು. ಹಾ, ಇಟ್ಟ.
ಬುತ್ತಿ ಇಟ್ಟು ಹೊಳೆ ಕೂತ.
ಮಾರಿ ತಿರುಗಿ ಕೂತ.
ಅಂಶದ ಮತ್ತೆ ಹೇಳ್ದ, ಯಾಕೋ ಮದನ ದಿನ ಪ್ರೀತಿಯಿಂದ ಊಟ ಮಾಡಿಸ್ತಿದ್ದಿ, ಇವತ್ತು ಯಾಕೆ ಹಿಂಗ್ ಬಳಕತ್ತಿ ಅಂತ.
ಏನ್ ಹೇಳ್ದ? ಹಿಂಗ್ಯಾಕ್ ಕೂತಿ ಹೋಮದು ಆ ಕಡೆ ಹೊಳ್ಳಿ.
ಆಗ ಹೊಳ್ಳೆ ಕೂತಿ ಅಂದ.
ಹೌದು.
ಅವಾಗ ಮಾಧುಲಿಂಗ ಹೇಳ್ತಾನ, ಭಗವಂತ ಇವತ್ತು ನನಗ ಬೆನ್ನ ಭುಜ ಬೇಕಂದವ.
ಏನ್ ಹೇಳ್ತಾನ? ಹಾ, ನನಗತ್ತು ಬೆನ್ನು ಭುಜ ಬೇಕು.
ಅವಾಗ ಅಂಶದ ಮತ್ತೆ ಏನಂದ?
ಏನಂದ?
ಎಲ್ಲೋ ಮಾದಣ್ಣ, ನಿನಗ ಬೆನ್ನ ಭುಜ ಕೊಟ್ರೆ ನಾಳೆ ನಿನ್ನ ಕಾಡ್ತಾರೋ ಹೊರಗೆ ಹಾಕ್ತಾರೋ, ಮಠ ಬಿಟ್ಟು ಬ್ಯಾಡತ್ತಿದ್ದವ.
ಹಾ. ಹೌದ್ ಹೌದು, ಅಂತಂದ್ರ ಕಾಡ್ತಾರ ಬ್ಯಾಡತ್ತಿದ್ದ ಅಂಶದ ಮುತ್ತ.
ಏನೇ ಇರ್ಲಿ, ನಾ ತಾಯಿಗೆ ಮಾತು ಕೊಟ್ಟನಿ, ನಾ ತಾಯಿಗೆ ಮಾತು ಕೊಟ್ಟಿನಿ, ನನಗೆ ಬೆನ್ನ ಭುಜ ಕೊಡೋದು.
ಹಾ. ಹೌದು. ಹಾ. ನನಗೆ ಬೆನ್ನು ಭುಜ ಬೇಕು.
ನಾಲ್ಕು ಕಾರ್ಯಕ್ಕೆ ಕೊಟ್ಟ, ಒಂದು ನಿಂಬೆ ಹಣ್ಣು ಕೊಟ್ಟ.
ಹೌದ್ ಹೌದು, ಕೊಟ್ಟಲ್ರಿಪ್ಪ.
ಹೌದು ಸಿದ್ಧ, ಬಿಳಿಯನ್ ಸಿದ್ಧ, ಸೋಮನ್ ಮತ್ತೆ ಕಣ್ಣು ಮತ್ತೆ ನಾಲ್ಕು ಮಂದಿ ಧರ್ಮರು ಕಾರ್ಯಕ್ಕೆ ಹುಟ್ಟರು.
ಹೌದಾ?
ಒಬ್ಬ ಹೆಣ್ಣು ಮಗಳು ನಿಂಬ ಯಾರು ರೆಬಕಾಲಿ ಹುಟ್ಟಿ ಬಂದವು.
ಹೌದ್ ಹೌದು.
ಮಾಧುಲಿಂಗ ನಾಲ್ಕು ಮಕ್ಕಳು ಪಡ್ಕೊಂಡು
ಹಾ, ನಿಯತ್ತು ಪಡ್ಕೊಂಡು
ನಿಯತ್ ಪಡ್ಕೊಂಡು
ತಾಯಿಗೆ ಮಾತು ಕೊಟ್ಟಿದ.
ನಾ ಕರ್ಕೊಂಡೇ ಬರ್ತೇನೆ ಅಂತೇಳಿ.
ಹಂಗ ಮಕ್ಕಳನ್ನ ಫಲ ಕರ್ಕೊಂಡು ತೋಲೆ ಬರ್ತಂತೇಳಿ ಮೊದಲು ನಾ ಹತ್ತಿರ ಗುಡ್ಡಕ್ಕೂ ಆದ ಮಕ್ಕಳ ಫಲ ತಗೊಂಡು ತಾಯಿನ ಪದ್ಮಾವತಿ ಸ್ವೀಕಾರ ಮಾಡಿದ್ರು.
ಹೌದು. ಹೌದು. ಹೌದು.
ಹೌದು ಸಿದ್ಧ ಬಿಳಿ ಅನ್ಸಿದ್ದ ಸ್ವಾಮಿ ಮತ್ತೆ ಕಣ್ಣು ಮತ್ತೆ ಹುಟ್ಟಿದ್ರು.
ಹೌದ್ ಹೌದ್ ಹೌದ್ರಿಪ್ಪ.
ಇದು ಅಲ್ಲಗಳದ್ರಪ್ಪ ಅಂದ್ರೆ ಹೌದು ಜಾಕೀರ್ ಸಾಹೇಬ್ರು ದೊಡ್ಡ ಕಲಾವಿದರು ಅಂತ ಹೇಳ್ತೀವಿ.
ದೊಡ್ಡ ಕಲಾವಿದ್ರು, ಒಳ್ಳೆ ಕಲಾವಿದ್ರು, ಶಾನ್ಯಾರು, ಬಾಳ ಪಂಡಿತರು.
ಇದು ಒಂದು ಸಾಕು.
ಹಾ.
ಯಾಕೆ ನಮ್ಮ ಮಾತಿನ ಕೇಳಿ ಕೇಳಿ ಮಂದಿಗೆಲ್ಲ ಬೇಸರ ಆಗ್ಯಾವ.
ಹಾ.
ಸಾಹೇಬ್ರ ಹಾಡ, ಸಾಹೇಬ್ರ ಪದ್ಯ, ಸಾಹೇಬ್ರ ಮಾತು ಕೇಳುತ್ತ ಹವ್ಯಾಸ ಹಿರಿಯರಲ್ಲಿ ಬಾಳದ.
ಹೌದು. ಹೌದು.
ಅದಕ್ಕ ನನ್ನಪ್ಪ ಮುತ್ಯ ಮಾಳಿಂಗರಾಯ ಗುರುವಿಗೆ ಹೇಳ್ದ.
ಏನಾಯ್ತು? ಏನ್ ಹೇಳ್ದ?
ಗುರು ಬೀರು ಹೇಳ್ತಾನೆ ಮಾಳಿಂಗರಾಯ, ಎಲ್ಲ ಮಾಳಪ್ಪ, ನಾನು ಹುಲಿ ಹಾಲಿಗಿನ ಬೇರೆ ಹುಡಂಗಾಗ್ಯದು,
ಏನ್ ಹೇಳ್ತಾನ? ಹಾ. ಹುಲಿ ಹಾಲಾಗಿನ ಉಣ್ಣಂಗಾಗ್ಯದ ನೋಡಪ್ಪ ತೊಂಬ.
ತಂದು ಉಣಿಸ್ತಾರ ಮಾಳಪ್ಪ ಅಂದಾಗ ಮಾಳಿಂಗರಾಯ ಹೇಳ್ತಾನ, ಭಗವಂತ ವಾರ್ತಿ ನಿಮ್ಮ ಗುಡಕ್ಕೆ ಹೋಗಿ ಹುಲಿ ಹಾಲಿಗಿನ್ನ ನಾನು ಸೇವೆ ಮಾಡ್ತಾನೆ ಭಗವಂತ ಅಂತ ನಾ ಅಂತೇಳಿ ತಯಾರಿ ಹೊಂಟ.
ಹೌದು. ಏನ್ ಹೇಳ್ತಾನ? ಹೌದು. ಮಾತು ಕೊಟ್ಟ. ಹೌದ್ ಹೌದು.
ಅದಕ್ಕ ಜಗತ್ತಿನೊಳಗೆ ನಾನಂತ ಶಬ್ದ ಇತ್ತಪ್ಪ ಅಂದ್ರೆ ನೀ ಮುಂದೆ ಹೋಗ್ಲಕ್ ಸಾಧ್ಯ ಅದ.
ಹಾ.
ನೀ ಅಂದಿಪ್ಪ ಅಂದ್ರೆ ನೀ ಎಲ್ಲಿ ಮುಂದೆ ಹೋಗ್ಲಕ್ ಸಾಧ್ಯ ಇಲ್ಲ. ನೀ ಮನ್ಯಾಗೆ ಕುಂದ್ರದಾಕ ಚಂತನ ಬೆಳಗನ.
ಹೌದ್ ಹೌದು. ನೀ ಅಂದ್ರೆ ನಿಲ್ಸೋದಾಗದಲ್ಲವು, ನಾ ಅಂದ್ರೆ ನಿಲ್ಸ್ಲಾ ಬರ್ತೈತಿ.
ಅದಕ್ಕ ಮಾಳಿಂಗರ ಯಾವ ರೀತಿ ಹುಲಿ ಹಾಲಿಗೆಲ್ಲ ತರ್ಲಕ್ ಹೊಂಟ ಕೇಳ್ರಿ.
ಹೌದಾ? ಹಾ.